ಇದೆ ಅನ್ಕೋತೀನಿ. ಹಾಗೇನೆ ಬರೀ 20 ಕೋಟಿಯಲ್ಲಿ ಗಾಂಧಿನಗರಕ್ಕೆ ಒಂದು 10, 20 ಲಕ್ಷ, 50 ಲಕ್ಷ ಕೊಡೋದು ಇವ್ರ ಅಮೌಂಟ್ ಇರ್ಲಿಲ್ವಾ? ಆಮೇಲೆ ಇದು ಪ್ಯೂರ್ಲಿ 24.10 ಅಂದ್ರೆ ಪರಿಶಿಷ್ಟ ಜಾತಿಗೆ ಮೀಸಲಿಟ್ಟಿರೋ ಹಣ, ಅವರ ಕಾರ್ಯಕ್ರಮಗಳಿಗೆ, ಅವರ ಅಭಿವೃದ್ಧಿಗೆ ಅಂತ ಮೀಸಲಿಟ್ಟಿರೋ ಹಣ. ಮೈಸೂರು ನಗರದಲ್ಲಿ ಅಶೋಕ್ಪುರಂ ಎಷ್ಟು ಜನಸಂಖ್ಯೆ ಇದೆಯೋ ಅಷ್ಟೇ ಸಮವಾಗಿ ಗಾಂಧಿನಗರದಲ್ಲೂ ಪರಿಶಿಷ್ಟ ಜಾತಿ ಜನ ಇದ್ದಾರೆ. ಕ್ರಿಶ್ಚಿಯನ್ಸ್ ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಹಾಗೇನೆ ಪರಿಶಿಷ್ಟ ಜಾತಿ ಜನ ಹೆಚ್ಚೆಚ್ಚಾಗಿದ್ದಾರೆ. ಅವರ ಅಭಿವೃದ್ಧಿ ಇಲ್ಲಿ ಕುಂಠಿತ ಆಗಿದೆ. ಯಾಕೆ ನೀವು ನಮಗೆ ಕೊಟ್ಟಿಲ್ಲ? ಪಕ್ಕದಲ್ಲಿರೋ ಕೆಸರೆ ಕೊಡ್ತೀರಾ, ಕಿರಿಯಬೋವಿ ಪಾಳ್ಯ ಕೊಡ್ತೀರಾ? ಹಾಗಂದ್ಮೇಲೆ ಮಧ್ಯದಲ್ಲಿರೋ ಗಾಂಧಿನಗರ ಕಣ್ಣಿಗೆ ಕಾಣಿಸ್ತಿಲ್ವಾ? ಜನಗಳು ನಿಮಗೆ ಓಟ್ ಹಾಕಿ ಗೆಲ್ಸಿದ್ದಾರೆ, ಅವ್ರು ನಿಮಗೆ ನ್ಯಾಯ ಕೊಟ್ಟಿದ್ದಾರೆ, ನೀವ್ಯಾಕೆ ಅನ್ಯಾಯ ಮಾಡಿದ್ದೀರಿ ಗಾಂಧಿನಗರ ಜನತೆಗೆ?
ಗಾಂಧಿನಗರವನ್ನ ಬೇಕು ಅಂತಾನೆ ಕಡೆಗಣನೆ ಮಾಡ್ತಾ ಇದ್ದಾರೆ ಅಂತ.
ಅದನ್ನೇ ಉದ್ದೇಶ ಏನು? ಯಾಕೆಂದ್ರೆ ಇದು ನೀವು ಪರ್ಪಸ್ಫುಲ್ ಆಗಿ ಉದ್ದೇಶಪೂರ್ವಕವಾಗಿ ಮಾಡ್ತಿದ್ದೀರಾ. ಆ ಉದ್ದೇಶ ಏನು? ಅಧಿಕಾರಿಗಳು ಯಾವ ಉದ್ದೇಶದಿಂದ ಮಾಡ್ತಿದ್ದೀರಿ? ಹಾಗೇನೆ ಮಾನ್ಯ ಶಾಸಕರಾದ ತನ್ವೀರ್ ಸೇಠ್ ಅವರು ಯಾವ ಉದ್ದೇಶದಿಂದ ಮಾಡ್ತಿದ್ದೀರಾ? ಅದಕ್ಕೆ ನನಗೆ ಉತ್ತರ ಈಗ ಬೇಕೇ ಬೇಕು. ನಾನು ಪ್ರತಿ ಸತಿ ಹೋರಾಟ ಮಾಡ್ತಿದ್ದೆ, ಆದ್ರೆ ಈ ಸತಿ ನಾನು ಗಳಿದ್ದಾರೆ. ಎಷ್ಟೋ ಸತಿ ಮಳೆ ಬಂದು ಮನೆಗಳು ಬಿದ್ರೂ ಇವರು ಪರಿಹಾರ ಅಂತ ಮನೆ ಕಟ್ಟಿಸ್ಕೊಟ್ಟಿಲ್ಲ. ಒಂದು ಬೇಸಿಕ್ ಫೆಸಿಲಿಟಿ, ಮೂಲಭೂತ ಸೌಕರ್ಯ ನನ್ನ ವಾರ್ಡಲ್ಲಿಲ್ಲ. ಹಾಗೆ ನಿಮ್ ಗಮನಕ್ಕೆ ಇನ್ನೊಂದು ತರ್ತೀನಿ. ಇದೇ 10-15 ವರ್ಷದ ಹಿಂದೆ ಗಾಂಧಿನಗರಕ್ಕೆ ಅಂತಾನೆ ವಾಟರ್ ಟ್ಯಾಂಕ್ ಮಾಡ್ತಿದ್ರು ಮಾನ್ಯ ಶಾಸಕರು. ಅದನ್ನ ಗಾಂಧಿನಗರಕ್ಕೆ ಅಂತ ಕೊಡ್ಬೇಕಾಗಿತ್ತು, ಆದ್ರೆ ಅದನ್ನ ಪಕ್ಕದಲ್ಲಿರೋ ವೀರಂಗೆರೆಗೆ ಕಳ್ಸಿದ್ರು. ಆದ್ರೂ ನಮ್ ಜನಗಳು ಮುಗ್ದ್ರು ಅಥವಾ ಅವ್ರನ್ನ ದಡ್ರಾಗಿ ಮಾಡಿದಾರೋ ಅಲ್ಲಿರೋ ನಾಯಕರು ನಮಗ್ ಗೊತ್ತಿಲ್ಲ. ಆದ್ರೆ ನಾವು ಏನು ಬಾಬಾ ಸಾಹೇಬ್ರು ಅಂಬೇಡ್ಕರ್ ಹೇಳ್ತಾರೆ, ವಿದ್ಯಾವಂತರು ಬುದ್ಧಿವಂತರು ದೌರ್ಜನ್ಯ ಆಗ್ತಿರುವಾಗ ಅವರು ಏನ್ ಅನ್ಯಾಯ ಆಗ್ತಿದೆ ಅಂತ ಪಾಯಿಂಟ್ ಔಟ್ ಮಾಡಿ ಜನಕ್ಕೆ ತಿಳಿಸ್ಬೇಕು, ಇಲ್ಲ ಅಂದ್ರೆ ಅವ್ರಿದ್ದು ಸತ್ತಂತೆ. ಹಾಗೆ ನಾನು ಒಬ್ಳು ವಿದ್ಯಾವಂತೆಯಾಗಿ ನನ್ನ ವಾರ್ಡಿನ ಪರ ಏನೇ ದೌರ್ಜನ್ಯ ನಡೀತಿದ್ರು, ಏನೇ ಇಲ್ಲಿ ಅನ್ಯಾಯ ನಡೀತಿದ್ರು ಅದನ್ನ ಜನರಿಗೆ ಅರಿವು ಮೂಡಿಸೋದು, ಅದನ್ನ ಜನದ ತನಕ ತಲುಪಿಸೋದು ನನ್ನ ಕರ್ತವ್ಯ. ಯಾಕೆ ಗಾಂಧಿನಗರಕ್ಕೆ ಅದು 28ನೇ ವಾರ್ಡಿಗೆ ಅನುದಾನ ಬಿಡುಗಡೆ ಮಾಡಿಲ್ಲ ಅನ್ನೋದು ನನ್ನ ನೇರ ಪ್ರಶ್ನೆ ಮಾನ್ಯ ಕಮಿಷನರ್ಗೂ ಹಾಗೂ ಶಾಸಕರಿಗೂ.
ಅಂದ್ರೆ ಬೇಕು ಅಂತಾನೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ರ ಅಂತ ನಿಮ್ಮ ವಾರ್ಡ್ಗೆ.
ಇದು 5 ವರ್ಷದಿಂದ ನಿರ್ಲಕ್ಷ್ಯ ತೋರಿಸಿದ್ದಾರೆ. ಕಾರಣ ಏನು ಗೊತ್ತಿಲ್ಲ, ಯಾರಿಗೂ ಅವ್ರು ಉತ್ತರ ಕೊಟ್ಟಿಲ್ಲ. ಈ ಸತಿ ಅವ್ರು ಉತ್ತರ ಕೊಡ್ಲೇಬೇಕು, ಏನ್ ಕಾರಣ ಇದೆ ಅಂತ ನಮಿಗೂ ಗೊತ್ತಾಗ್ಬೇಕು.
ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದ್ರು ಕೂಡ ನೀವು ಒಬ್ಬರೇ ಹೋರಾಟ ಮಾಡ್ತಿದ್ರೆ ಗಾಂಧಿನಗರದಲ್ಲಿ ಯಾರಿಗೂ ಅನ್ಯಾಯ ಆಗಿಲ್ಲ, ಸುಳ್ಳಾಗಿದೆ.
ಈಗ ಏನಾಗಿದೆ ಅಂದ್ರೆ, ಇದು ನನಗೆ ಗೊತ್ತಾಗಿದ್ದು ನೈಟು, ನನಗೆ ಈವ್ನಿಂಗ್ ಇದ್ರದ್ದು ಮಾಹಿತಿ ಸಿಕ್ತು. ನನ್ನ ಗಾಂಧಿನಗರದಲ್ಲಿ ಏನಂದ್ರೆ, ಇವರೆಲ್ಲ ಶ್ರಮಜೀವಿಗಳು, ಅವ್ರ ಕೆಲ್ಸಕ್ಕೆ ಹೋದ್ರೆ ಮಾತ್ರ ಅವ್ರಿಗೆ ದುಡ್ಡು ಸಂಪಾದನೆ, ಅವ್ರ ಮನೆ ಮಠ, ಹೆಂಡತಿ ಮಕ್ಕಳು. ನಾನು ಅವ್ರನ್ನ ಇಲ್ಲಿ ಕರ್ಕೊಂಡ್ಬಂದು ಕೂರಿಸ್ಕೊಂಡ್ಬಿಟ್ರೆ ಅವ್ರ ಬಾಳಿಗೆ ನಾನೇ ಕೊಡಿಲಿ. ಜೊತೆಗೆ ನಾನು 5 ವರ್ಷದಿಂದನೂ ಜನನ್ ಕೂರಿಸ್ಕೊಂಡೆ ಹೋರಾಟ ಮಾಡಿದೆ. ಪ್ರತಿ ಸತಿ ಅನುದಾನ ಬಿಡುಗಡೆ ಮಾಡುವಾಗ್ಲೂ ತಾರತಮ್ಯ ಮಾಡ್ತಿದ್ರು. ಆದ್ರೆ ಈ ಸತಿ ನಮ್ದು ಟರ್ಮ್ ಮುಗಿಯೋ ತನಕ ಕಾಯ್ದಿದ್ದು ಆಮೇಲೆ ಇವ್ರು ಮಾಡಿದಾರೆ ಅಂದ್ರೆ ಇದು ಪೂರ್ವ ನಿಯೋಜಿತ, ಇದು ಪ್ರೀ ಪ್ಲಾನ್ಡ್ ಇದೆ. ಆಮೇಲೆ ಅದ್ರ ಜೊತೆಗೆ ಇದು ನಾನು ಒಂಟಿ ಹೋರಾಟ ಮಾಡ್ಬೇಕು ಅಂತಾನೆ ಕೂತ್ಕೊಂಡಿದ್ದೀನಿ. ಆಮೇಲೆ ಇದು ಎಲ್ಲಿ ತನಕ ಹೋರಾಟ ಆಗ್ಬೇಕಂದ್ರೆ ನಮಗೆ ನ್ಯಾಯ ಸಿಗ್ಲೇಬೇಕು. ಪ್ರತಿ ಸತಿ ಆದಾಗ ಇನ್ ಮುಂದಕ್ಕೂ ಇದು ಕಂಟಿನ್ಯೂ ಆಗ್ಬಾರ್ದು ಅಂತ.
ಆಮೇಲೆ ಜನಗಳಿಗೆ ಗೊತ್ತಾಗಬೇಕು ಅಂದ್ರೆ ಇಲ್ಲಿಂದ ಜನಕ್ಕೆ ಅರಿವು ಮೂಡಿಸ್ಬೇಕು. ಇಲ್ಲಿಂದ ಜನಕ್ಕೆ ಗೊತ್ತಾಗ್ಲಿ ಅವರು ಗೆಲ್ಸಿರುವಂತ ಮಾನ್ಯ ಶಾಸಕರು ಏನು ಅನ್ಯಾಯ ಮಾಡಿದ್ದಾರೆ ಗಾಂಧಿನಗರ 28ನೇ ವಾರ್ಡಿಗೆ, ಅದು ಗೊತ್ತಾಗಬೇಕು ಜನಕ್ಕೆ. ಅದಕ್ಕೋಸ್ಕರ ನಾನು ಇವತ್ತು ಅರಿವು ಮೂಡಿಸೋಕ್ಕೇನೆ ಒಂಟಿ ಹೋರಾಟವಾಗಿ ನಾನು ಕೂತ್ಕೊಂಡಿದ್ದೀನಿ. ನಾನು ಡಾಕ್ಟರ್ ಅಶ್ವಿನಿ ಶರತ್ ಅಂತ, ಗಾಂಧಿನಗರ 28ನೇ ವಾರ್ಡಿನ ಮಾಜಿ ಕಾರ್ಪೊರೇಟರ್.